ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to My Study Status YouTube channel. So ಈ ಒಂದು ವಿಡಿಯೋದಲ್ಲಿ ಕರ್ನಾಟಕ ರಾಜ್ಯ ಸಹಕಾರ ಗ್ರಾಹಕರ ಮಹಾಮಂಡಳ ನಿಯಮಿತ ಸಂಸ್ಥೆಯ FDA ಹುದ್ದೆ ಹಾಗೂ ಫಾರ್ಮಸಿಸ್ಟ್ ಹುದ್ದೆಗಳು, ಸೊ ಇವುಗಳನ್ನ ಯಾವ ರೀತಿ ಅಪ್ಲೈ ಮಾಡೋದನ್ನು ತಿಳಿಸ್ಕೊಡ್ತೀನಿ. ಸೊ ಇಲ್ಲಿ ಮೊದಲಿಗೆ ನಾವು ಇಲ್ಲಿ ಈ ವಿಡಿಯೋದ ಡಿಸ್ಕ್ರಿಪ್ಷನ್ದಲ್ಲಿ ನಿಮ್ಗೆ ಲಿಂಕ್ ಕಾಣುತ್ತೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ ನೀವು ಡೈರೆಕ್ಟ್ ಈ ಪೇಜ್ ಓಪನ್ ಆಗುತ್ತೆ. ಸೊ ಇಲ್ಲಿ ನ್ಯೂ ರಿಜಿಸ್ಟ್ರೇಷನ್ ಅಂತದ ಇಲ್ಲಿ ನೋಡ್ಬೋದು ನೀವು. ಸೊ ಇದಾದ ನಂತರ ಇಲ್ಲಿ ಕೆಳಗೆ ಇಲ್ಲಿ ನೇಮನ್ನು ಹಾಕಬೇಕು. ನಿಮ್ಮ SSLC marks ಕಾರ್ಡ್ನಲ್ಲಿ ಯಾವ ರೀತಿ ಅದಲ್ಲ, ಸೊ ಆ ರೀತಿಯಲ್ಲಿ ನಿಮ್ಮ ನೇಮನ್ನು ಹಾಕಿ. ನೆಕ್ಸ್ಟ್ ಇಲ್ಲಿ ಫಾದರ್ ನೇಮ್ ಹಾಕಿ. ನೆಕ್ಸ್ಟ್ ಇಲ್ಲಿ ಮದರ್ ನೇಮ್ ಹಾಕಿ. SSLC marks card ಒಳಗೆ ಯಾವ ರೀತಿ ಇದೆಯಲ್ಲ ಅದೇ ರೀತಿಯಲ್ಲಿ ನಿಮ್ಮ ತಂದೆ ಮತ್ತು ತಾಯಿ ಹೆಸರನ್ನು ಹಾಕಿ. ನೆಕ್ಸ್ಟ್ ಇಲ್ಲಿ ಸಂಗಾತಿ ಹೆಸರು ಕೇಳಿದ್ದಾರೆ. ಸೊ ನಿಮ್ಗೆ ಮ್ಯಾರಿಡ್ ಇದ್ದರೆ ಅಂದ್ರೆ ನೀವು ಇಲ್ಲಿ ಹಾಕ್ಬೋದು. ನೆಕ್ಸ್ಟ್ ಇಲ್ಲಿ ಡೇಟ್ ಆಫ್ ಬರ್ತ್, ಹುಟ್ಟಿದ ದಿನಾಂಕವನ್ನು ಹಾಕ್ರಿ. ನೆಕ್ಸ್ಟ್ ಇಲ್ಲಿ ಜೆಂಡರ್ ಹಾಕ್ರಿ. ನೆಕ್ಸ್ಟ್ ಇಲ್ಲಿ ಆಧಾರ್ ಸಂಖ್ಯೆ, ನೆಕ್ಸ್ಟ್ ಇಲ್ಲಿ ಮೊಬೈಲ್ ಸಂಖ್ಯೆ, ನೆಕ್ಸ್ಟ್ ಇಲ್ಲಿ ಇಮೇಲ್ ID, next ಇಲ್ಲಿ ರೀ ಎಂಟ್ರ ಇಮೇಲ್ ID ಅಂದರು. ನೆಕ್ಸ್ಟ್ ಇಲ್ಲಿ ಎಂಟ್ರ ಸೆಕ್ಯೂರಿಟಿ ಕೋಡನ್ನು ಇಲ್ಲಿ ಹಾಕಬೇಕು. ಹಾಕಿದ ನಂತರ ಏನೈತಿ, ಇಲ್ಲಿ ಅಗ್ರಿ ಅಂತದಲ್ಲ, ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಸಬ್ಮಿಟ್ ಮಾಡಬೇಕು. ಸಬ್ಮಿಟ್ ಮಾಡಿದ ನಂತರ ಏನೈತಿ, ಈ ರೀತಿ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ರಿಜಿಸ್ಟ್ರೇಷನ್ ID ಹಾಗೂ ಪಾಸ್ವರ್ಡ ಬಂದಿರ್ತದೆ ಹಾಗೂ ನಿಮ್ಮ ಮೊಬೈಲ್ ಸಂಖ್ಯೆಗೆ ಕೂಡ ಇದು ಬಂದಿರ್ತದೆ, ನೀವು ನೋಡ್ಕೋಬೋದು. ನೆಕ್ಸ್ಟ್ ಇಲ್ಲಿ ಕನ್ಫರ್ಮ್ ಅಂತ ಮಾಡಿರಿ. ಸೊ ಕನ್ಫರ್ಮ್ ಅಂತ ಮಾಡಿದ ನಂತರ ಏನೈತಿ, ಈ ರೀತಿ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೀವು ಫಾರ್ಮಸಿಸ್ಟ್ಗೆ ಅಪ್ಲೈ ಮಾಡ್ಬೋದು, ಫಸ್ಟ್ ಡಿವಿಷನ್ ಹಾಗೂ ಸೇಲ್ಸ್ ಅಸಿಸ್ಟೆಂಟ್ಗೆ ಇಲ್ಲಿ ನೀವು ಅಪ್ಲೈಯನ್ನು ಮಾಡ್ಬೋದು. ಇಲ್ಲಿ ನಾನು ಇಲ್ಲಿ FDA first division ಅಸಿಸ್ಟೆಂಟ್ಗೆ ಇಲ್ಲಿ ಅಪ್ಲೈ ಮಾಡಿ ತೋರಿಸ್ತೇನೆ. ಸೊ ಅಪ್ಲೈ ಅಂತ ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿದ ನಂತರ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಹೆಸರನ್ನು ಹಾಕ್ರಿ. ಹೆಸರು ಆಲ್ರೆಡಿ ಕೊಟ್ಟಿರ್ತಾರೆ. ಇಲ್ಲಿ ಫಾದರ್ ನೇಮು ಬಂದಿರ್ತದೆ. ಸೊ ಇವೆಲ್ಲ ಡೀಟೇಲ್ಸ ಫಿಲ್ ಆಗಿರ್ತಾವೆ. ನೆಕ್ಸ್ಟ್ ಇಲ್ಲಿ ಕೆಳಗಡೆ ಏನೈತಿ, ಕಾಂಟ್ಯಾಕ್ಟ್ ಡೀಟೇಲ್ಸ್, ಇಲ್ಲಿ ನಿಮ್ಮ ಹೌಸ್ ನಂಬರ ಮತ್ತು ನಿಮ್ಮ ಊರ ಹಾಗೂ ಇಲ್ಲಿ ಹೋಬಳಿ ಅಂದರು ಅಂದ್ರೆ ನಿಮ್ಮ ಒಂದು MLA seat ಏನು ಇರ್ತದಲ್ಲ, ಸೊ ಆ ಪಟ್ಟಣವನ್ನು ಇಲ್ಲಿ ಹಾಕ್ರಿ. ನೆಕ್ಸ್ಟ್ ಇಲ್ಲಿ ಸ್ಟೇಟ, ಇಲ್ಲಿ ಡಿಸ್ಟಿಕ, ಇಲ್ಲಿ ನಿಮ್ಮ ಊರಿನ ಪಿನ್ ಕೋಡ್ ಹಾಕ್ರಿ. ಮತ್ತು ಪರ್ಮನೆಂಟ್ ಅಡ್ರೆಸ್ ಸೇಮ್ ಇತ್ತಂದ್ರೆ ಇಲ್ಲಿ ಎಸ್ ಅಂತ ಕೊಡ್ರಿ, ಅಥವಾ ನೀವು ಇರುವಂಥ ಅಡ್ರೆಸ್ ಚೇಂಜ್ ಇತ್ತಂದ್ರೆ ಇಲ್ಲಿ ಬೇರೆ ಹಾಕಿ, ಇಲ್ಲಿ ನೀವು ಪರ್ಮನೆಂಟ್ ಅಡ್ರೆಸ್ ಬೇರೆ ಹಾಕ್ಬೋದು. ನೆಕ್ಸ್ಟ್ ನೀವು ಕನ್ನಡ ಭಾಷೆಯನ್ನು ಓದೋದು ಮತ್ತು ಮಾತನಾಡೋದನ್ನು ಚೆನ್ನಾಗಿ ತಿಳಿದಿರ ಅಂದ್ರೆ ಇಲ್ಲಿ ಎಸ್ ಅಂತ ಕೊಡ್ರಿ. ನೆಕ್ಸ್ಟ್ ಇಲ್ಲಿ ನ್ಯಾಷನಾಲಿಟಿ ಇಂಡಿಯನ್ ಅಂತ ಹಾಕ್ರಿ. ರಿಲಿಜನ್ ನಿಮ್ದು ಯಾವುದೈತಿ ಅದನ್ನು ಇಲ್ಲಿ ಹಾಕ್ರಿ. ನೆಕ್ಸ್ಟ್ ಇಲ್ಲಿ ನಿಮ್ಮ ಫೋಟೋನ ಅಪ್ಲೋಡ್ ಮಾಡೋಕ್ಕೆ ಹೇಳಿದರು, ಇದು 100 KBಕ್ಕಿಂತ ಕಡಿಮೆ ಇರಬೇಕು. ಸೊ ನೆಕ್ಸ್ಟ್ ಇಲ್ಲಿ ನಿಮ್ಮ ಸಹಿಯನ್ನು ಅಪ್ಲೋಡ್ ಮಾಡೋಕ್ಕೆ ಹೇಳಿದರು, ಇದು 50 KBಕ್ಕಿಂತ ಕಡಿಮೆ ಇರಬೇಕು. ಸೊ KB ಈ ಫೋಟೋ KBಗಳನ್ನ ಕಡಿಮೆ ಮಾಡಲಿಕ್ಕೆ ಏನೈತಿ ಜಾಸ್ತಿ ಇರ್ತಾವೆ, ಅದನ್ನ ಕಡಿಮೆ ಮಾಡಲಿಕ್ಕೆ ಲಿಂಕ್ ಒಂದನ್ನು ಡಿಸ್ಕ್ರಿಪ್ಷನ್ದಲ್ಲಿ ಕೊಟ್ಟಿರ್ತೀವಿ, ಅದನ್ನು ನೀವು ನೋಡ್ಬೋದು. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ ಏನೈತಿ ನೀವು ಅಲ್ಲಿ ನಿಮ್ಮ ಫೋಟೋದ KBಯನ್ನು ಕಡಿಮೆ ಮಾಡ್ಕೋಬೋದು. ನೆಕ್ಸ್ಟ್ ಅದೆಲ್ಲ ಆದ ನಂತರ ಇಲ್ಲಿ ಸಬ್ಮಿಟ್ ಅಂತ ಕೊಡ್ರಿ. ನೆಕ್ಸ್ಟ್ ಸಬ್ಮಿಟ್ ಮಾಡಿದ ನಂತರ ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ Qualification ಹಾಕಬೇಕು. ಸೊ ಇಲ್ಲಿ ಪಾಸಿಂಗ್ ಸರ್ಟಿಫಿಕೇಟ್ ಒಳಗೆ ಏನೈತಿ ಇಲ್ಲಿ ಡೇಟ್ ಇರ್ತದೆ, ಅದನ್ನ ಹಾಕ್ರಿ, ತೇರ್ಗಡೆ ಆದ ದಿನಾಂಕ ಏನೈತಿ. ನೆಕ್ಸ್ಟ್ ಇಲ್ಲಿ ನಿಮ್ಮ ಕಾಲೇಜ್ ನೇಮ್ ಹಾಕ್ರಿ. ಇಲ್ಲಿ ನಿಮ್ಮ ಡಿಗ್ರಿ ಏನೈತಿ ಡಿಗ್ರಿಯ ರಿಜಿಸ್ಟ್ರೇಷನ್ ನಂಬರನ್ನು ಹಾಕ್ರಿ, ಇಲ್ಲಿ ರಿಜಿಸ್ಟರ್ ನಂಬರ. ನೆಕ್ಸ್ಟ್ ಇಲ್ಲಿ ನೀವು ಇಲ್ಲಿ ಯಾವ ಒಂದು ಕ್ಲಾಸ್ ಒಳಗೆ ಇಲ್ಲಿ ಪಾಸ್ ಆಗಿದ್ದೀರ ಅನ್ನೋದನ್ನು ಇಲ್ಲಿ ಕೂಡ ಹಾಕ್ರಿ. ನೆಕ್ಸ್ಟ್ ಇಲ್ಲಿ ನಿಮ್ಮ ಅರ್ಹತಾ ಅಂಕಗಳ ಕಾರ್ಡ್ಗಳನ್ನು ಗ್ರೇಡ್ ಪಾಯಿಂಟ್ಗಳಲ್ಲಿ ನೀಡಲಾಗಿದೆ ಅಂದರು. ಸೊ ಇದು ಗ್ರೇಡ್ ಪಾಯಿಂಟ್ಗಳಲ್ಲಿ ಏನು ನೀಡಿರಂಗಿಲ್ಲ ಇದನ್ನ. ಸೊ ಒಬ್ಬೊಬ್ರು ಇರ್ತಾವೆ, ಒಬ್ಬೊಬ್ರು ಏನೈತಿ ಜಸ್ಟ್ ಮಾರ್ಕ್ಸ್ ಒಳಗೆ ಇರ್ತಾವೆ. ಸೊ ಹಾಗಾಗಿ ನೀವು ನೋಡ್ಕೊಂಡು ಹಾಕ್ಬೋದು. ನೆಕ್ಸ್ಟ್ ಏನೈತಿ ನೀವು ಕಂಪ್ಯೂಟರ್ ಆಪ್ರೇಷನ್ ಮತ್ತು ಅಪ್ಲಿಕೇಶನ್ ಜ್ಞಾನವನ್ನು ಹೊಂದಿದ್ದೀರಾ ಅಂತ ಕೇಳಿದಾರು. ಇದಕ್ಕೆ ಎಲ್ಲರೂ ಎಸ್ ಅನ್ನು ಹಾಕಬೇಕು, ಯಾಕಂದ್ರೆ ನೋ ಹಾಕಕ್ಕೆ ಇದಕ್ಕೆ ಬರೋದಿಲ್ಲ. ಸೊ ಇದನ್ನು ಹಾಕ್ರಿ. ಹಾಕಿದ ನಂತರ ಇಲ್ಲಿ ಏನೈತಿ ಸಬ್ಮಿಟನ್ನು ಕೊಡ್ರಿ. ಸೊ ಸಬ್ಮಿಟ್ ಕೊಟ್ಟ ನಂತರ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೀವು ಯಾವ ಕೆಟಗರಿ ಅನ್ನೋದನ್ನು ಇಲ್ಲಿ ನೀವು ಹಾಕಬೇಕು. ನೆಕ್ಸ್ಟ್ ಏನೈತಿ ಇಲ್ಲಿ ನಾ ಕೆಟಗರಿಯನ್ನು 2A ಅಂತ ಹಾಕಿರ್ತೀನಿ. ಇಲ್ಲಿ ಹಾಕಿದಾಗ ಈ ರೀತಿ ಇಲ್ಲಿ ಬರ್ತದೆ. ಇಶ್ಯೂ ದಿನಾಂಕ ಅಂದ್ರೆ ನೀವು ಅದನ್ನ ತೆಗ್ಸಿದ ದಿನಾಂಕವನ್ನು ಹಾಕಬೇಕು. ನೆಕ್ಸ್ಟ್ ಇಲ್ಲಿ ಉಪಜಾತಿ 2 ಒಳಗೆ ಯಾವ್ದು ಅನ್ನೋದನ್ನು ಇಲ್ಲಿ ಹಾಕಬೇಕು. ನೆಕ್ಸ್ಟ್ ನೀವು ಗ್ರಾಮೀಣ ಅಭ್ಯರ್ಥಿ ಅಂತ ಕೇಳಿದಾರೆ. ಸೊ ಗ್ರಾಮೀಣ ಅಭ್ಯರ್ಥಿ ಆಗಿದ್ದರೆ ಎಸ್ ಅಂತ ಕೊಡ್ರಿ. ಇಲ್ಲಿ ನೀವು ಎಷ್ಟು ಗ್ರಾಮೀಣ ಪತ್ರಗಳನ್ನು ಹೊಂದಿದ್ದೀರಾ ಅನ್ನೋದನ್ನು ಇಲ್ಲಿ ನೀವು ಹಾಕಬೇಕು. ಅಂದ್ರೆ ಒಬ್ಬರ 1ರಿಂದ 7 ತನಕ ಒಂದು ಕಡೆ, ಮತ್ತು 7ರಿಂದ ನೆಕ್ಸ್ಟ್ 8, 9, 10 ಏನೈತಿ ಮತ್ತೊಂದು ಕಡೆ, ಅಂದ್ರೆ ಟೋಟಲ 2 ಇಲ್ಲಿ ಆಗುತ್ತೆ. ಅಥವಾ ನೀವು 1ರಿಂದ 3ನೇಂತೆ ಒಂದು ಕಡೆ, 3ರಿಂದ 5ನೇಂತೆ ಒಂದು ಕಡೆ, 5ರಿಂದ 7ನೇಂತೆ ಒಂದು ಕಡೆ ಬೇರೆ ಬೇರೆ ಶಾಲೆಗಳಾಗಿದ್ದು ಅಂದ್ರೆ ನೀವು ಟೋಟಲ್ ಅವ ಕನ್ನಡ ಗ್ರಾಮೀಣ ಏನೈತಿದ ಗ್ರಾಮೀಣ ಎಲ್ಲೆಲ್ಲಿ ಕಲ್ತಾರೆ ಅನ್ನೋದ ಗ್ರಾಮೀಣ ಪಟ್ಟಣ ಮತ್ತು ಗ್ರಾಮೀಣದಲ್ಲಿ ಎಷ್ಟೆಷ್ಟು ಕಲ್ತಾರೆ ಅನ್ನೋದು ನೋಡಿ ಇಲ್ಲಿ ನೀವು ಎಷ್ಟು ನಿಮ್ಮ ಬಳಿ ಪ್ರಮಾಣ ಪತ್ರ ಸರ್ಟಿಫಿಕೇಟ್ಗಳದಾವ ಅನ್ನೋದನ್ನು ನೋಡಿ ಇಲ್ಲಿ ನೀವು ಹಾಕಬೇಕು. ಸದ್ಯಕ್ಕೆ ನಾನು ಇಲ್ಲಿ 2 ಅಂತ ಹಾಕಿರ್ತೀನಿ. ನೆಕ್ಸ್ಟ್ ನೀವು ಇಲ್ಲಿ ಹ್ಯಾಂಡಿಕ್ಯಾಪ್ಡ್ ಅಂತ ಕೇಳಿದ್ದಾರೆ. ಸೊ ನೋ ಅಂತ ಹಾಕ್ರಿ, ಹ್ಯಾಂಡಿಕ್ಯಾಪ್ ಇದ್ದ ಎಸ್ ಅಂತ ಹಾಕ್ರಿ. ಇಲ್ಲಿ ex-MP reservation ಅಂತ ಕೇಳಿದರು, ಮಾಜಿ ಸೈನಿಕ. ಸೊ ಇದು ಕೂಡ ನೋ ಅಂತ ಹಾಕಿರ್ತೀನಿ. ನೆಕ್ಸ್ಟ್ ನೀವು ವಯಸ್ಸಿನ ವಿಶ್ರಾಂತಿ ಪ್ರಕಾರ ಅಂದರು ಇಲ್ಲಿ ಏಜ್ ರಿಲ್ಯಾಕ್ಸೇಷನ್ ಬಯಸ್ತೀರಾ ಅಂತ ಕೇಳಿದರು. ಸೊ ಇದಕ್ಕೂ ನಾನು ನೋ ಅಂತಾನೆ ಇಲ್ಲಿ ಹಾಕ್ತೀನಿ. ನೆಕ್ಸ್ಟ್ ಹಾಕಿದ ನಂತರ ಇಲ್ಲಿ ಸಬ್ಮಿಟನ್ನು ಕೊಡ್ರಿ.
ಸೊ ಸಬ್ಮಿಟ್ ಮಾಡಿದ ನಂತರ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಡಾಕ್ಯುಮೆಂಟ್ಗಳನ್ನ ಅಪ್ಲೋಡ್ ಮಾಡಬೇಕು. ಇಲ್ಲಿ ಸ್ಟೆಪ್ ಬೈ ಸ್ಟೆಪ್ ಇದಾವೆ, ನಿಮ್ಗೆ ತೋರಿಸ್ತೀನಿ ಈಗ. ಸೊ ಇಲ್ಲಿ ಮೊದಲಿಗೆ ನಿಮ್ಮ SSLC marks ಕಾರ್ಡನ್ನು ನೀವು ಅಪ್ಲೋಡ್ ಮಾಡ್ಬೋದು. ಇಲ್ಲಿ JPG ಅಥವಾ PDF file ಮುಖಾಂತರ ಇದ್ದು ಅಂದರೆ ಅದನ್ನು ಇಲ್ಲಿ ಅಪ್ಲೈ ಮಾಡಿರಿ. ಸೊ ಇಲ್ಲಿ ಚೂಸ್ ಮಾಡಿ ಏನೈತಿ ಇಲ್ಲಿ ಅಪ್ಲೋಡ್ ಮಾಡ್ಬೋದು. ನೆಕ್ಸ್ಟ್ ಇಲ್ಲಿ PUC ಅಥವಾ ಡಿಪ್ಲೊಮಾ ಸರ್ಟಿಫಿಕೇಟನ್ನು ಅಪ್ಲೋಡ್ ಮಾಡಿರಿ. ನೆಕ್ಸ್ಟ್ ಇಲ್ಲಿ ಡಿಗ್ರಿ ಮಾರ್ಕ್ಸ್ ಕಾರ್ಡನ್ನು ಇಲ್ಲಿ ಅಪ್ಲೋಡ್ ಮಾಡಿರಿ, ಅಥವಾ ಪಾಸಿಂಗ್ ಸರ್ಟಿಫಿಕೇಟ್ ಅಪ್ಲೋಡ್ ಮಾಡ್ರಿನೂ ಇಲ್ಲಿ ನಡೀತದೆ. ನೆಕ್ಸ್ಟ್ ಇಲ್ಲಿ ಅಪ್ಲೋಡ್ ಕಂಪ್ಯೂಟರ್ ಸರ್ಟಿಫಿಕೇಟ್ ಅಂದರು. ಸೊ ಕಂಪ್ಯೂಟರ್ ಸರ್ಟಿಫಿಕೇಟ್ ಇಲ್ಲಿ ಏನು ಅಪ್ಲೋಡ್ ಮಾಡೋದಿಲ್ಲ. ಸೊ ಇದೇನೈತಿ, ನೀವು ಒಂದು ಯಾವ್ದಾರೇ ಪ್ರೈವೇಟ್ ಇದ್ರೊಳಗೆ ಹೋಗಿ ಒಂದು 500 ಅಥವಾ 1000 ರೂಪಾಯಿ ಕೊಟ್ರೆ ಅಂದ್ರೆ ಏನೈತಿ, 3 ತಿಂಗಳಿಂದ ಬೇಸಿಕ್ ಕಂಪ್ಯೂಟರ್ ಅಂತ ಹೇಳಿ ಸರ್ಟಿಫಿಕೇಟ್ ಕೊಡ್ತಾರೆ ಅವ್ರು ಒಂದು 2-3 ದಿನದಾಗ. ಸೊ ನೀವು ಅದನ್ನು ತೆಗೆಸ್ಕೊಂಡ್ರೆ ಏನೈತಿ ಇಲ್ಲಿ ಅಪ್ಲೋಡ್ ಮಾಡ್ಬೋದು. ಸೊ ಇದು ಕಂಪಲ್ಸರಿ ಐತಿ. ಇಲ್ಲಿ ನೋಡ್ಬೋದು ಅಪ್ಲೋಡ ಕಂಪ್ಯೂಟರ್ ಸರ್ಟಿಫಿಕೇಟ್, ಇಲ್ಲಿ ಸ್ಟಾರ್ ಮಾರ್ಕ್ ಐತಿ ಅಂದ್ರೆ ಇದನ್ನು ಖಾಲಿ ಬಿಡಕ್ಕೆ ಬರೋದಿಲ್ಲ. ಸೊ ಹಾಗಾಗಿ ಇಲ್ಲಿ ಏನೈತಿ ನೀವು computer certificate must and should apply ಇಲ್ಲಿ ಅಪ್ಲೋಡನ್ನು ಮಾಡಬೇಕು. ನೆಕ್ಸ್ಟ್ ಇಲ್ಲಿ ಕಾಸ್ಟ್ ಸರ್ಟಿಫಿಕೇಟ, ನೆಕ್ಸ್ಟ್ ಇಲ್ಲಿ ರೂರಲ್ ಸರ್ಟಿಫಿಕೇಟ 2 ಅದಾವು. ಸೊ 2 ಅಂತ ಹಾಕಿನ್ಯ ನೀವು ಎಷ್ಟು ಹಾಕಿರ್ತೀರಿ ಅಷ್ಟು ಬರ್ತದೆ. ನೆಕ್ಸ್ಟ್ ಹಾಕಿ ಇಲ್ಲಿ ಸಬ್ಮಿಟ್ ಮಾಡಿರಿ. ಸೊ ಸಬ್ಮಿಟ್ ಮಾಡಿದ ನಂತರ ಏನೈತಿ ಇಲ್ಲಿ ನಿಮ್ಗೆ ಡೈರೆಕ್ಟ ಡಿಕ್ಲರೇಷನ್ ಕೇಳ್ತದೆ. ಸೊ ಡಿಕ್ಲರೇಷನ್ ಕೇಳಿದ ನಂತರ ಏನೈತಿ ನಿಮ್ಗೆ ಪೇಮೆಂಟ್ ಮಾಡೋದು ಬರ್ತದೆ. ಸೊ ಪೇಮೆಂಟನ್ನು ನೀವು ಅಲ್ಲಿ ಮಾಡ್ಬೋದು. ಸೊ ಇದಿಷ್ಟಾಗಿತ್ತು ಅಪ್ಲಿಕೇಶನ್ ಹಾಕುವ ರೀತಿ. ಸೊ ಇನ್ನೂ ಏನಾದರೂ ನಿಮ್ಗೆ ಡೌಟ್ಗಳಿದ್ದರೆ ನೀವು ಮೆಸೇಜ್ ಮಾಡಿ ಕೇಳ್ಬೋದು. ಸೊ ಟೆಲಿಗ್ರಾಮ್ ಲಿಂಕನ್ನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ದಲ್ಲಿ ನೀವು ನೋಡ್ಬೋದು. ಸೊ ಇಲ್ಲಿಗೆ ಈ ವಿಡಿಯೋನ ಮುಗಿಸೋಣ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದ.